ಬೋನಸ್ ಪ್ಲಸ್ 1 ಕಣದಾಳ ತಂಡ. ಅಣ್ಣ ಯಾಕೋ ಸೌಂಡ್ ಸ್ವಲ್ಪ ಕಮ್ಮಿ ಆಯ್ತು, ಇನ್ನೊಂದು ಸ್ವಲ್ಪ ಕೊಡೋಣ ಲಾಸ್ಟ್. ಕಿಕ್ ಮೂಲಕ ಪಾಯಿಂಟ್ ಗಾಗಿ ಮನವಿ ಕಾದು ನೋಡೋಣ ನಾಗನೂರ್ ತಂಡದ ಆಟಗಾರರಿಂದ. ಬೋನಸ್ಗೆ ಮನವಿ. ಏ ಕಾಲ ತನ್ನ ಕಾಲ್ ತೆಗೆಯೋದು ಒಂದಿಟ್ಟು ಮ್ಯಾಲ. ಬೋನಸ್ ನಾಗನೂರ್ ಕನ್ಫ್ಯೂಸ್ ಆಗ್ಬೇಡ್ರ. 2-1 ಇಂಟವರ ಪಂದ್ಯ. ಎರಡು ಬಲಿಷ್ಠವಾದ ತಂಡಗಳ ಮಧ್ಯದಲ್ಲಿ ಈಗ ಸೆನ್ಸರ್ ನಡೀತಾ ಇದೆ. ಈಗಾಗಲೇ ಒಂದು ಅಂಕದ ಮುನ್ನಡೆ ನಮ್ಮ ಕನ್ನಡ ತಂಡ ಸಾಗಿ ಬರ್ತಾ ಇದೆ. ಅಷ್ಟೇ ಬಲಿಷ್ಠವಾದಂತಹ ಅಂಕಕ್ಕಾಗಿ ಮನವಿ. ಒಂದು ಅಂಕ ಕನ್ನಡ ತಂಡಕ್ಕೆ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಮಹನೀಯರು ಹತ್ತು ಹಲವಾರು ಮಹನೀಯರು ಒಂದು ವಿಶೇಷವಾದಂತಹ ಸಹಕಾರಗಳನ್ನು ನೀಡಿದ್ದಾರೆ. ಎಲ್ಲ ಮಹನೀಯರಿಗೆ ತಾಯಿ ದುರ್ಗಾದೇವಿಯು ಕೊನೆ ಹಂತದಲ್ಲಿ ಹಿಡಿದಿದ್ದಾರೆ. 4-1 in favour Kandal. Double hold. ಬೋನಸ್ಗೆ ಪ್ರಯತ್ನ ಕಾದು ನೋಡೋಣ. ಫೈನಲ್ ನ ನಿರ್ಣಾಯಕರಾಗಿ ಒಂದು ಬದಿಯಲ್ಲಿ ಸತ್ತಿ ಸರ್ ಆದರೆ ಇನ್ನೊಂದು ಬದಿಯಲ್ಲಿ ಮಲ್ಲು ಮಳಗಿ ಸರ್ ಹಾಗೂ ಅತ್ತಿಂದಿತ್ತ ಇತ್ತಿಂದತ್ತ ಬೋನಸ್ ಲೈನ್ ಗಳನ್ನ ಕ್ರಾಸ್ ಚೆಕಿಂಗ್ ಮಾಡ್ತಕ್ಕಂತಹ ಅಶ್ವತ್ಥ ಮೇಡಮ್ ಅವರಾಗಿರ್ಬೋದು, ಅಲ್ಲಿ ಮಲ್ಲು ಗುರ್ಲಾಪುರ್ ಸರ್ ಆಗಿರ್ಬೋದು, ಉತ್ತಮವಾದಂತಹ ನಿರ್ಣಯವನ್ನು ನೀಡ್ತಾ ಇದ್ದಾರೆ. ಪಾಯಿಂಟ್ ಗಾಗಿ ಮನವಿ. ಬಾಬು ಜಗಜೀವನ ಅಭಿಮಾನಿಗಳ ವತಿಯಿಂದ ಒಂದು ಮದ್ಯದ ಸುರಿಮಲೆ. ಬರ್ರಿ ಜೋರಾದ ಚಪ್ಪಾಳೆ. ಅತ್ಯಂತ ವಿಜೃಂಭಣೆ ಭರಿತವಾದಂತಹ ಪಂದ್ಯಾಟಗಳು ನಮ್ಮ ಕನ್ನಡದಲ್ಲಿ ಮೂಡಿ ಬರ್ತಾ ಇದ್ದಾವೆ. ಪ್ರತಿ ವರ್ಷ ಹೀಗೆ ನಡೆಯುತ್ತವೆ ಎಂದು ಮನವಿಯನ್ನು ನೀಡ್ತಾ ಇದ್ದೇವೆ. ಎಂತಹ ಒಂದು ಸುಂದರ ಭರಿತವಾದಂತಹ ಪಂದ್ಯಾಟಗಳು ನಮ್ಮ ಕನ್ನಡದಲ್ಲಿ. ಹೀಗೆ ಕನ್ನಡಕ್ಕೆ ಕಬಡ್ಡಿಯ ವೈಭವ ಮೂಡಿ ಬರ್ತಾ ಇದೆ. ಏ ಲಕ್ಷ್ಮಣ, ಏ ನಾನು ಲಕ್ಷ್ಮಣ, ಲಕ್ಷ್ಮಣ ಯಾರ ಎತ್ತು ए और एक है ना, हाँ लगा दो, वीडियो करा दो. ಕೊನೆಯ ಅರ್ಧ ಒಂದು ಅಂಕ ನಾಗನೂರು ತಂಡಕ್ಕೆ. ಈಗ ಸಮಬಲದ ಹೋರಾಟ. ಏ ಪ್ರವೀಣ, ಏ ವಿಡಿಯೋ. ಈಗ ಮೈದಾನದಲ್ಲಿ ಎರಡು ಬಲಿಷ್ಠವಾದ ತಂಡಗಳು, ಒಂದು ಬದಿಯಲ್ಲಿ ಕಣದಾಳಾದರೆ ಇನ್ನೊಂದು ಬದಿಯಲ್ಲಿ ನಾಗನೂರು ತಂಡ. ಈಗಾಗಲೇ ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು ತಮ್ಮ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಲೈನ್ ಅಂಪೈರ್ಗಳಾಗಿ ಒಂದು ಬದಿಯಲ್ಲಿ ವಿಠಲಾದರೆ ಇನ್ನೊಂದು ಬದಿಯಲ್ಲಿ ಏನಾರು ರೆಕಾರ್ಡ್ ಹಚ್ಬೇಡ್ರಿ ದಯವಿಟ್ಟು. ಈಗ ಒಂದ್ ಸ್ವಲ್ಪ ಹಾಡ ಹಚ್ಬೇಡಿ ಗಪ್ಪಡ ದಯವಿಟ್ಟು, ಫೈನಲ್ ಪಂದ್ಯ ಐತಿ. ಹಾ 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 ಎತ್ತರದ ನಿಲುವಿನ ಆಟಗಾರ, ಆಂಕಲ್ ಅಲ್ಲಿ ಮಾಡಲು ಹೋಗಿ ಒಂದು ಅಂಕ ಕೈ ಚೆಲ್ಲಿದಂತಹ ಆಟಗಾರರು ನಾಗನೂರು ತಂಡದ ಆಟಗಾರರು. ಮೇಡಮ್ ಇದು ಮುಗಿಯಾಕ ಬರ್ತೈತೆ ಆಗಲ್ಲ. ಏ ಶಾರ್ಟ್ಸಿಗೆ ಹಚ್ಬೇಕಪ್ಪ ಸ್ವಲ್ಪ. ಗೆದ್ದ ನಂತರ ಸರ್ ಲಾಸ್ಟ್ ಅಂಕಕ್ಕಾಗಿ ಮನವಿ ರನ್ನಿಂಗ್ ಅಂಟಚ್ ಮಾಡುತ್ತಿದ್ದಾರೆ. ನೋಡೋಣ ರೆಫ್ರಿಗಳ ನಿರ್ಣಯ ಏನಂತ. ಮಹನೀಯರು ಈ ಒಂದು ಪಂದ್ಯಾಟಕ್ಕೆ ಹತ್ತು ಹಲವಾರು ಮಹನೀಯರು ನಮಗೆ ಸಹಕಾರವನ್ನು ನೀಡಿದರು. ಹೋಗು ಆಂಕಲ್ ಹೋಲ್ಡ್ ಮಾಡೋದ್ರ ಮೂಲಕ ಅಂಕವನ್ನು ಗಿಟ್ಟಿಸಿಕೊಂಡಂತಹ ನಾಗನೂರು ತಂಡ ಈಗ 7-6 in favour of Naganur. Final ಪಂದ್ಯ ಬಾಬು ಜಗಜೀವನ್ ಅಭಿಮಾನಿ ಟ್ರೋಫಿಗಾಗಿ ಸೆನ್ಸಾಟ. ತಡೆಯುವ. ಆಂಕಲ್ ಹೋಲ್ಡ್ ಮಾಡುವ ತಲಕದಲ್ಲಿ ಒಂದು ಅಂಕ, ಆಂಕಲ್ ವಿಫಲವಾಗಿ ಒಂದು ಬಾಬು ಜಗಜೀವನರಾವ್ ಅವರ ಟ್ರೋಫಿ ನೀಡಲಾಗುವುದು. ಈ ಟ್ರೋಫಿಗಳನ್ನು ಕೊಡುಗೆ ಮಾಡಿದಂತಹ ಕೊಡುಗೈದಾನಿ ನಮ್ಮೂರಿನ ವೈದ್ಯರಾದಂತಹ ಸದಾಶಿವ ಮಾಗ್ ಅವರೆಲ್ಲ ಇದ್ದರು ಮೈದಾನಗಳಿಗೆ ಆಗಮಿಸಬೇಕು. ಆಂಕಲ್ ಹೋಲ್ಡ್ ವಿಫಲ, ಮತ್ತೆ ಒಂದು ಅಂಕ ನಾಗನೂರು ತಂಡಕ್ಕೆ. ಈಗ ಮತ್ತೆ ಸಮಬಲ, ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು, ಒಂದು ಬದಿಯಲ್ಲಿ ನಾಗನೂರಾದರೆ ಇನ್ನೊಂದು ಬದಿಯಲ್ಲಿ ನಾ ಹೆಚ್ಚ ನೀ ಹೆಚ್ಚ ಎನ್ನುವ ಒಂದು ಪೈಪೋಟಿಯನ್ನು ನೀಡುತ್ತಿರ್ತಕ್ಕಂತಹ ಎರಡು ತಂಡಗಳು. ಈಗ ನೋಡೋಣ ಕಣದಾಳದ ಜೆರ್ಸಿ ನಂಬರ್ 10 ಈತನಿಂದ ದಾಳಿ ನಾಗನೂರು ತಂಡದ ಮೇಲೆ. ರನ್ನಿಂಗ್ ಅಂಡ್ ಟಚ್, ಒಂದು ಉತ್ತಮವಾದಂತಹ ಬ್ಲಾಕ್ ಮೂಲಕ ಎತ್ತಾಕಿದಂತಹ ನಾಗನೂರು ತಂಡ. ಈಗ ಮತ್ತೆ ಮೈದಾನದಲ್ಲಿ ದ್ವಿತೀಯಾರ್ಧದ ಪಂದ್ಯಾಟಗಳು 11-8 ಇನ್ ಫೇವರ್ ಆಫ್ ನಾಗನೂರು. ಯಾಕೋ ನಮ್ಮ ಕಣದಾಳ ತಂಡದ ಆಟಗಾರರು ಮುಗ್ಧರಾಗಿದ್ದಾರೆ, ಎಚ್ಚೆತ್ತುಕೊಳ್ಳಬೇಕು. ಕೇವಲ ಎರಡು ಹೆಬ್ಬರಿಗಳು ನಮ್ಮ ಕಣದಾಳ ತಂಡದ ಆಟಗಾರರಲ್ಲಿದ್ದಾರೆ. ನೋಡೋಣ ಏನಾದರೂ ಕಮಾಲ್ ಮಾಡ್ತಾರಂತ. ಡಾಕ್ಟರ್ ಬಾಬು ಜಗಜೀವನರಾವ್ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಂತಹ ಈ ಕಬಡ್ಡಿ ಪಂದ್ಯಾಟಗಳು ಅತ್ಯಂತ ವಿಜೃಂಭಣೆಯಿಂದ. 2 + 2 4 ಅಂಕಗಳು ನಾಗನೂರು ತಂಡಕ್ಕೆ. ಅಂಕಕ್ಕಾಗಿ ತೊಡೆ ತಟ್ಟಿ ಕೈ ಎತ್ತಿ ಮನವಿ ಮಾಡ್ತಿದ್ದಾನೆ ಕನ್ನಡ ತಂಡದ ಆಟಗಾರ. ಒಂದು ಅಂಕ, ಬ್ಯಾಕ್ ಸೈಡ್ ಟಚ್ ಅಂತ ಅಂಪೈರ್ಗಳ ನಿರ್ಣಯ. ಈಗ 9-15, 6 ಅಂಕಗಳ ಹಿನ್ನಡೆ ನಮ್ಮ ಕಣದ. ಜಗಜೀವನರಾವ್ ಟ್ರೋಫಿಯನ್ನ ಯಾರು ಕೆತ್ತುತ್ತಾರೆ ಅಂತ ಕಾದು ನೋಡೋಣ. 2 ಅಂಕ, 2 ಅಂಕ. 17-9 ಇನ್ ಫೇವರ್ ಆಫ್ ನಾಗನೂರು. 8 ಅಂಕಗಳ ಮುನ್ನಡೆಯಲ್ಲಿ ನಾಗನೂರು ತಂಡ. ಕಿಕ್ ಮೂಲಕ ಅಂಕಕ್ಕೆ ಮನವಿ. ಕೊನೆಯ 5 ನಿಮಿಷ. Both captains, last 2 minutes, 5 minutes. ಇದಪ್ಪ ಕಬಡ್ಡಿ ಅಂದರೆ ಅದ್ಭುತಪೂರ್ವದಂತ ಕಬಡ್ಡಿಗಳನ್ನು ನೋಡಲು ಈ ಒಂದು ಮೈದಾನಕ್ಕೆ ಆಗಮಿಸಬೇಕು. ಇವತ್ತು ಮೀರಿ ಹೋದರೆ ಮತ್ತೆ ಮುಂದಿನ ವರ್ಷ ಡಾಕ್ಟರ್ ಬಾಬು ಜಗಜೀವನರಾವ್ ಅಭಿಮಾನಿ ಬಳಗದವರು ಹಮ್ಮಿಕೊಳ್ತಕ್ಕಂಥ ಕಬಡ್ಡಿಗಾಗಿ ಕಾಯಬೇಕಾಗುತ್ತೆ. ಒಂದು ವರ್ಷ ಕಾಯುವ ಬದಲಾಗಿ ಇವತ್ತಿನ ಈ ಪಂದ್ಯಾಟವನ್ನು ನೋಡಿ ಕಣ್ತುಂಬಿಸಿಕೊಳ್ಬೇಕು.
Bonus 11-8 in favor of Naganur. Yes, 18-11 in favor of sorry Naganur. ಇಂತಹ ಒಂದು ಅದ್ಭುತಪೂರ್ವವಾದಂತಹ ಕಬಡ್ಡಿಗಳು ಈ ನಮ್ಮ ಮಧ್ಯದಲ್ಲಿ ಜಾರಿ ಬರ್ತಾ ಇದ್ದಾವೆ. ಇಂತಹ ಒಂದು ಕಬಡ್ಡಿಗಳನ್ನ ನೋಡಲು ಮರೆಯಬೇಡಿ.
ಅವ್ರ ಟೀಮ್ನ್ಯಾಗ ಆಡುದಿಲ್ಲ ನಾವು, ಅವ್ರ ಟೀಮ್ನ್ಯಾಗ ಆಡುದಿಲ್ಲ, ಇವನ್ ಸಟ್ಟ ಬೇರೆ.
ಮರೆತಿದ್ದಾದರೆ ನೀವು ಮತ್ತೆ ಮುಂದಿನ ವರ್ಷ ಡಾಕ್ಟರ್ ಬಾಬು ಜಗಜೀವನರಾಮ್ ಅಭಿಮಾನಿ ಬಳಗದವರು ಹಮ್ಮಿಕೊಳ್ತಕ್ಕಂತಹ ಕಬಡ್ಡಿ ಪಂದ್ಯಾಟಗೋಸ್ಕರ ಕಾಯಬೇಕಾಗುತ್ತದೆ.
ಹಾ, ಮೂರ್ ದಾಯನ್ ಹುಂಚಾಳ್ಗಳು, ಒಂದ್ ಬದ್ನಿಕಾಯಿ ಹುಂಚಾಳ, ಒಂದ್ ಪೇರುಕಾಯಿ ಹುಂಚಾಳ. ಹಾ,
ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಹತ್ತು ಹಲವಾರು ಮಹಿಳೆಯರು ನಮಗೆ ಹಲವಾರು ರೀತಿಯಾಗಿ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ತಾಯಿ ದುರ್ಗಾದೇವಿ ಆಯುಷ್ಯ ಆರೋಗ್ಯ ಕೊಟ್ಟು ಸಹಕರಿಸಲಿ, ಆಶೀರ್ವದಿಸಲು ಎಂದು ಮನದಲ್ಲೇ ಬೇಡಿಕೊಳ್ಳುತ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಹಾ.
ಅಂಕಕ್ಕಾಗಿ ಮನವಿ, ಒಂದು ಅಂಕ. ಕೊನೆಯ 3 ನಿಮಿಷ, last 3 minutes, both captaincy last 3 minutes. ಹಚ್ಚಿರಪ್ಪ ಅನ್ನಲ್ಲ ಆಯ್ತಾ. ಎಂತಹ ಅದ್ಭುತಪೂರ್ವವಾದಂತಹ ಕಬಡ್ಡಿ ಪಂದ್ಯಾಟಗಳು ಕಣದಾಳ ಗ್ರಾಮದಲ್ಲಿ ಮೂಡಿ ಬರ್ತಾ ಇದ್ದಾವೆ. ಕಣದಾಳ ಗ್ರಾಮದ ಡಾಕ್ಟರ್ ಬಾಬು ಜಗಜೀವನರಾಮ್ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಂತಹ ಈ ಕಬಡ್ಡಿ ಪಂದ್ಯಾಟಗಳು ಉತ್ತಮವಾದಂತಹ ಒಂದು ಪ್ರದರ್ಶನವನ್ನ ಮೂಡಿ ಬರ್ತಾ ಇದ್ದಾವೆ. ಇಂತಹ ಕಬಡ್ಡಿಗಳನ್ನು ನೀವೇನಾದರೂ ಮರ್ತಿದ್ದೆ ಆದರೆ ಮುಂದಿನ ವರ್ಷ ಮತ್ತೆ ಪವರ್ ಆಫ್ ನಾಗನೂರು. ಕೊನೆಯ 2 ನಿಮಿಷ, ಫೈನಲ್ ಪಂದ್ಯಾಟಗಳು ಈಗಾಗಲೇ ಕೊನೆಯ ಹಂತ ತಲುಪ್ತಾ ಇದ್ದಾವೆ. ಕಬಡ್ಡಿಯ ಕಾವು ಎಲ್ಲೆಲ್ಲಿ ಹಬ್ಬುತ್ತಿದೆ. ಓಯ್ ಮ್ಯಾಲಿನವರ ಪ್ರವೀಣ, ರೆಡಿ ರೆಡಿ. ಈಗ ಮಾತ್ರ ಕಬಡ್ಡಿಯ ಕಾವು 18-4 ಇನ್ ಫೇವರ್ ಆಫ್ ನಾಗನೂರು. ಕಣದಾಳ ತಂಡದವರು 5 ಅಂಕಗಳ ಹಿನ್ನಡೆಯಲ್ಲಿದ್ದಾರೆ. ದಯವಿಟ್ಟು ನೀವು ಎಚ್ಚೆತ್ತುಕೊಳ್ಬೇಕು. ತವರು ಮನೆಯಲ್ಲಿ ಮುಗ್ಗರಿಸಬಾರದು, ನೀವು ಹಿಗ್ಗರಿಸಬೇಕು. ಬಾಬು ಜಗಜೀವನರಾಮ್ ಟ್ರೋಫಿ ಕಣದಾಳವರ ಕೈಲಿರ್ಬೇಕನ್ನೋದು ನಮ್ಮ ಆಸೆ. ಕಾದು ನೋಡೋಣ ಯಾರು ಒಯ್ತಾರಂತ. ಓಹೋ, ಅಂದ್ರೆ ಹೊರಗೆ ರೆಡ್ ಕಾರ್ಡ್ ಕೊಟ್ರೆ ಅವ್ನು ಕಬಡ್ಡಿ ಆಡುವಂತಿಲ್ಲ. ಸರಿ ಅಪ್ಪ, ಫೈನಲ್ ಇಲ್ಲಿ ಎಲ್ಲ ಹಿಂದೆ ಮತ್ತೆ ರೋಜಿಗೆ ಅದಾರೆ, ಮಂದಿ ಕಾಲು ಇಡ್ತೈತೆ. ಸರಿ ಸರಿ ಸರಿ, ನಮ್ಮ ಕಮಿಟಿ ಅವ್ರು ತಳ್ಕೊಂಡ್ರಲ್ಲ. ಕೊನೆಯ ಒಂದು ನಿಮಿಷ ಲಾಸ್ಟ್ 1 ಮಿನಿಟ್. ಅಣ್ಣ ಅಣ್ಣ ಅಣ್ಣ, 3 ಅಂಕಗಳ ಹಿನ್ನಡೆ ನಮ್ಮ ಕನ್ನಡ ತಂಡ. ಬಾಬು ಜಗಜೀವನರಾಮ್ ಟ್ರೋಫಿ ನಿಮ್ಮ ಕೈಲಿರ್ಬೇಕನ್ನೋದು ನಮ್ಮ ಆಸೆ.
ದುರ್ಗಾದೇವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಬಾಬು ಜಗಜೀವನರಾವ್ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಂತಹ ಬಾಬು ಜಗಜೀವನರಾವ್ ಟ್ರೋಫಿ ಕಬಡ್ಡಿ ಪಂದ್ಯಾಟಗಳು. Yes, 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 yes. ಕ್ಷಣಾರ್ಧದಲ್ಲೇ ಕೈ ತಪ್ಪಿ ಹೋದಂತಹ ಒಂದು 19-15 in favour of Naganur. ಹಾ, ರೆಡಿ ಶಾರ್ಟ್ ರೆಡಿ ಅದರಪ್ಪ.
ಚಾಲೋ ಚಾಲೋ ಚಾಲೋ.
ಪ್ರವೀಣ.
ಡಿಜೆ.